ಹಿರಿಯ ಅಧಿಕಾರಿಯ ಕಿರುಕುಳವೇ ಪೊಲೀಸ್ ಪರಶುರಾಮ್ ಹಠಾತ್ ಸಾವಿಗೆ ಕಾರಣ, ಕೆಲ್ಲಂಬಳ್ಳಿ ಸೋಮನಾಯಕ ಆರೋಪ. ಹಿರಿಯ ಪೊಲೀಸ್ ಅಧಿಕಾರಿಯ ಕಿರುಕುಳ ಹಾಗೂ ಎಡೆಬಿಡದ ಕೆಲಸದೊತ್ತಡದಿಂದ ಮಾನಸಿಕ ಖಿನ್ನತೆಗೊಳಗಾಗಿದ್ದ ಜಿಲ್ಲೆಯ ಹನೂರು ತಾಲೂಕಿನ ರಾಮಾಪುರ ಪೊಲೀಸ್ ಠಾಣೆಯ ಗುಪ್ತಚರ ವಿಭಾಗದ ಪೇದೆ ಪರಶುರಾಮ್ ರೇ ಹಠಾತ್ ಹೃದಯಾಘಾತದಿಂದ ಮೃತರಾಗಲು ಕಾರಣವಾಗಿದೆ ಎಂದು ನಾಯಕ ಜನಾಂಗದ ಮುಖಂಡ ಕೆಲ್ಲಂಬಳ್ಳಿ ಸೋಮನಾಯಕ ಆರೋಪಿಸಿದ್ದಾರೆ. ನಗರದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಮೃತ ಪರಶುರಾಮ್ ರಾಯಚೂರು ಜಿಲ್ಲೆಯ ಲಿಂಗಸಗೂರು ತಾಲೂಕಿನವರು. ಇವರು 9 ವರ್ಷಗಳಿಂದ ಪೊಲೀಸ್ ಇಲಾಖೆಯಲ್ಲಿ ಸೇವೆ ಸಲ್ಲಿಸುತ್ತಿದ್ದಾರೆ. ಕಳೆದ 15 ದಿನಗಳಿಂದ ಮಹದೇಶ್ವರ ಬೆಟ್ಟದಲ್ಲಿ ನಡೆಯಲಿದ್ದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ನೇತೃತ್ವದ ಸಚಿವ ಸಂಪುಟ ಸಭೆಯ ಹಿನ್ನೆಲೆಯಲ್ಲಿ ಮೇಲಧಿಕಾರಿಗಳು ಒಮ್ಮಿಂದೊಮ್ಮೆಲೆ ವಿಪರೀತ ಕೆಲಸ ಒತ್ತಡ ಹೇರಿದ್ದರಿಂದಲೇ ಆಘಾತಕ್ಕೊಳಗಾಗಿ ಹೃದಯಾಘಾತವಾಗಿರಬೇಕೆಂದು ದೂರಿದ್ದಾರೆ. ಪೊಲೀಸ್ ಇಲಾಖೆಯ ಗುಪ್ತಚರ ವಿಭಾಗದ ಪೇದೆ ಪರಶುರಾಮ್ ರವರ ಅಕಾಲಿಕ ಸಾವಿಗೆ ಇಲಾಖೆಯ ಹಿರಿಯ ಅಧಿಕಾರಿಗಳು ಕಾರಣವಾಗಿರುವ ಹಿನ್ನೆಲೆಯಲ್ಲಿ ಕಿರುಕುಳ ನೀಡಿರುವ ಅಧಿಕಾರಿಯ ವಿರುದ್ಧ ಶಿಸ್ತು ಕ್ರಮ ಜರುಗಿಸಿ ಮೃತನ ಕುಟುಂಬಸ್ಥರಿಗೆ ಹೆಚ್ಚಿನ ರೀತಿಯಲ್ಲಿ ಪರಿಹಾರ ನೀಡುವ ಜೊತೆಗೆ ಅನುಕಂಪದ ಆಧಾರದ ಮೇಲೆ ಕಾಯಂ ಕೆಲಸ ನೀಡಲಿ ಎಂದು ಆಗ್ರಹಿಸಿದರು. ವರದಿ ಹೋಮನಂಜುಂಡನಾಯಕ, NKS
Ramapura police station ಸೇರಿದಂಗೆ ರಾಮಾಪುರ ಸ್ಟೇಷನ್ಲಿ ಸುಮಾರು ಒಂದು 5-6 ವರ್ಷಗಳ ಕಾಲದಿಂದ ಪೊಲೀಸ್ ಪೇದೆಯಾಗಿ ಕೆಲಸ ಮಾಡ್ತಿದ್ದು. ರಾಯಚೂರು ಡಿಸ್ಟ್ರಿಕ್ಟ್ನವರಾಗಿತ್ತು. ಆತ ಇಲ್ಲಿ ಬಂದು ಪೊಲೀಸ್ ಆಗಿ ಕೆಲಸ ಮಾಡ್ತಿದ್ದು ಸರಿ ಅಷ್ಟೇ. ಆದರೆ ಅವನು ವೃತ್ತಿಯಲ್ಲಿ ಕೆಲಸ ಮಾಡೋದ್ರಲ್ಲಿ ಯಾವುದೇ ಕೆಲಸ ಕಾರ್ಯಗಳನ್ನು ಹೇಳಿದ್ರೆ ಪೊಲೀಸ್ ಇಲಾಖೆಯವರು ಅವರ ಮೇಲೆ ಅಧಿಕಾರಿಗಳು ಹೇಳಿದ್ರೆ ಅದನ್ನು ಮಾಡಬೇಕಾದ್ದು ಅವ್ರ ಕರ್ತವ್ಯ ಇರ್ತದೆ. ಅದನ್ನು ನಾವು ಸ್ವಾಗತ ಮಾಡ್ತೇವೆ. ಬಟ್ ಆದರೆ ಇವತ್ತು ಅವನು ಹಾರ್ಟ್ ಅಟ್ಯಾಕ್ ಆಗಿ ಏನು ಸತ್ತಿದ್ದಾನೆ ಅಂತ ಹೇಳ್ತಾರೆ, ಆ ಬಡವನ ಮಗ ಹಾರ್ಟ್ ಅಟ್ಯಾಕ್ ಆಗಿ ಸತ್ತಿದ್ದಾನೆ ಅಂತ ಏನು ಹೇಳ್ತಾರೆ, ಅದು ನಿಜವಾಗೂ ವಿಷಾದನೆಯ ಸಂಗತಿ. ಯಾಕೆ ಅಂತಂದರೆ ಮೇಲಧಿಕಾರಿಗಳು ಅವನ್ನ ಒತ್ತಡಕ್ಕೆ, ಮೇಲಧಿಕಾರಿಗಳ ಒತ್ತಡಕ್ಕೆ, ಅವ್ರ ಕಿರುಕುಳ, ಅವರು ಏನು ಆ ಹಣ ವಸೂಲು ಮಾಡೋ ದಂಧೆ ಇದೆಯಲ್ಲ, ಆ ದಂಧೆಯಿಂದಾಡಿ ಇದು ಸಾವು ಬಂದಿದೆ ಅಂತೇಳಿ ಮೇಲ್ನೋಟಕ್ಕೆ ಕಂಡು ಬಂದಿದೆ. ಅದರಿಂದ ಸಮಗ್ರ ತನಿಖೆ ಆಗಬೇಕು, ಅವನಿಗೆ ನ್ಯಾಯ ದೊರಕಬೇಕು. ಆ ಬಡವನ ಮಗನಾಗಿದ್ಕೊಂಡು, ಅವನ ತಂದೆ ಇಲ್ಲದ ಮಗನಾಗಿದ್ಕೊಂಡು, ಅವನಿಗೆ ಇವನೇ ಗತಿಯಾಗಿದ್ದದೆ, ಆ ಮನೆಗೆ ಗತಿಯಾಗಿದ್ದು, ಅವನಿಗೆ ಈಗ ಅನ್ಯಾಯ ಆಗಿರೋದನ್ನು ನೋಡಿದಾಗ, ಅವ್ರ ಮನೆಗೆ ಅನ್ಯಾಯ ಆಗಿರೋದು ನೋಡಿದಾಗ ಬಹಳ ವಿಷಾದನೆಯ ಸಂಗತಿ. ಈ ರಾಜ್ಯದಲ್ಲಿ ಈ ಥರ ಯಾವುದೇ ಕಾರಣಕ್ಕೂ ಮರುಕಳಿಸಬಾರ್ದು ಅಂತೇಳಿ ನನ್ನ ಒತ್ತಾಯ. ಮೇಲಧಿಕಾರಿಗಳ ಮೇಲೆ ವಿಚಾರಣೆ ಕೂಡಲೇ ಆಗಬೇಕು, ಅವನ ನ್ಯಾಯ ದೊರಕಬೇಕು. ಸರ್ಕಾರ ಏನು ಇವತ್ತೆಲ್ಲ ಏನು ಹಣ ಬಿಡುಗಡೆ ಮಾಡಬೇಕು ಅಂದ್ರೆ ಅದನ್ನ ಕೂಡಲೇ ಬಿಡುಗಡೆ ಮಾಡಬೇಕು ಅಂತೇಳಿ ಒತ್ತಾಯ ಮಾಡ್ತೇನೆ. ನಾನು ಕೆಲ್ಲಂಬಳ್ಳಿ ಸೋಮನಾಯಕ.
TV4 Chamarajanagar.